ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಚಾಂಪಿಯನ್ಸ್ ಟ್ರೋಫಿ 2025ಗೆ ಬಿಡುಗಡೆ ಆಯಿತು ನೋಡಿ ಟೀಮ್ ಇಂಡಿಯಾದ 16 ಜನರ ಸದಸ್ಯರ ತಂಡ. ನಮ್ಮ team india ಚಾಂಪಿಯನ್ಸ್ ಟ್ರೋಫಿಗೆ ಇದೀಗ ಸಜ್ಜಾಗಿದೆ ಅಂತ ಹೇಳ್ಬೋದು. ಬಟ್ ಫೆಬ್ರವರಿಯಲ್ಲಿ ಈ ಒಂದು ಚಾಂಪಿಯನ್ಸ್ ಟ್ರೋಫಿ ನಡೀತಾ ಇದೆ. ಈ ಒಂದು ಪಂದ್ಯಕ್ಕೆ ನಮ್ಮ ಟೀಮ್ ಇಂಡಿಯಾದ ಸ್ಕ್ವಾಡ್ ಯಾವ ಥರ ಇದೆ ಅಂತ ನೋಡೋದಾದರೆ ನೋಡ್ಬೋದು. ಅಂದರೆ ಇದು ಲೈಕ್ಲಿ ಸ್ಕ್ವಾಡ್ ಅಂತಲೇ ಹೇಳ್ಬೋದು. ಬಟ್ ಇನ್ನೂ ಕೂಡ ಚಾಂಪಿಯನ್ಸ್ ಟ್ರೋಫಿಗೆ team india ತಂಡ ಅನೌನ್ಸ್ ಆಗಿಲ್ಲ. ಆದರೆ ಇದೀಗ ಲೈಕ್ಲಿ ಚಾಂಪಿಯನ್ಸ್ ಟ್ರೋಫಿ ನಮ್ಮ team india squad ಈ ಥರ ಇದೆ. Rohit sharma ಕ್ಯಾಪ್ಟನ್, ಆದರೆ ಗಿಲ್, Virat kohli, KL Rahul, Rishabh Pant, Yashasvi Jaiswal, Shreyas Iyer, Hardik Pandya, Axar Patel, Ravindra Jadeja, Mohammed Siraj, Jasprit Bumrah, Kuldeep Yadav, Mohammed shami, Arshdeep Singh ಇದು ತಂಡ ಸದಸ್ಯರಂತ ಹೇಳ್ಬೋದು. ಬಟ್ ಅದೇ ಥರ ಇಲ್ಲಿ ವಿರಾಟ್ ಮತ್ತು ರೋಹಿತ್, Mohammed shami ಮತ್ತು ಕುಲ್ದೀಪ್ ಯಾದವ್ ತಂಡಕ್ಕೆ ಇದೀಗ ಮತ್ತೆ ಕಮ್ಬ್ಯಾಕ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಬಟ್ ಲೈಕ್ಲಿ ಸ್ಕ್ವಾಡ್ ಅಂತ ಹೇಳ್ಬೋದು. ಬಟ್ 12ನೇ ತಾರೀಕು ಏನಪ್ಪ ಅಂದರೆ ಟೀಮ್ ಇಂಡಿಯಾದ ಸದಸ್ಯರ ತಂಡ ಕೂಡ ಇಲ್ಲಿ ಅನೌನ್ಸ್ ಆಗಲಿದೆ. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ team india squad ಯಾವ ಥರ ಇರಬೇಕಂತ ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ.